ಯಕ್ಷಲೋಕದ ವೈಭವ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲಾ. ಕರ್ನಾಟಕದ ಗಂಡುಕಲೆ ಎಂದೇ ಹೆಸರಾದ ಯಕ್ಷರಂಗದ ಸುತ್ತ ನನ್ನ ಕವನ. ಯಕ್ಷಗಾನದ ಹಿಮ್ಮೇಳ, ಮುಮ್ಮೇಳ ಪಾತ್ರಗಳು ಕವನದ ಅಕ್ಷರದ ಸಾಲುಗಳಾಗಿ ನಿಮ್ಮ ಮುಂದೆ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ಕಾವ್ಯ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯವಸ್ತು ಯಕ್ಷಲೋಕದ ವೈಭವ. ಯಕ್ಷಲೋಕದ ವೈಭವ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕಳೆದ ಎರಡು ವರ್ಷಗಳ ಹಿಂದೆ ನಾನು ನೋಡಿದ ಯಕ್ಷಗಾನ ಎಂಬ ಲಕ್ ಎಂಬ ಶೀರ್ಷಿಕೆಯಡಿಯಲ್ಲಿ ಕವನವನ್ನು ಬರೆದು ನಾನು ಇದೇ ಕಾವ್ಯ ವೇದಿಕೆಯಲ್ಲಿ ವಾಚನ ಮಾಡಿ ಮಾಡಿರುತ್ತೇನೆ. ಆದರೆ ಸಮಯದ ಗತಿಯ ಬದಲಾವಣೆಯೊಂದಿಗೆ ಆ ಕವನವನ್ನು ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿ ಹಳೆಯ ವಿಡಿಯೋವನ್ನು ತೆಗೆದು ಪುನಃ ಕವನ ವಾಚನವನ್ನು ಮಾಡ ಮಾಡಿರುತ್ತೇನೆ. ಯಕ್ಷಲೋಕದ ವೈಭವ. ಈ ನನ್ನ ಕವನ ವಾಚನವನ್ನು ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಯಕ್ಷಲೋಕದ ವೈಭವ. ಆಗ ತಾನೇ ಮುಂಜಾನೆಯ ಚಿಲಿಪಿಲಿ ಪ್ರಾರಂಭವಾಗಿತ್ತು. ಆಗ ತಾನೇ ಮುಂಜಾನೆಯ ಚಿಲಿಪಿಲಿ ಪ್ರಾರಂಭವಾಗಿತ್ತು. ಇಂದು ಮೇಲದಾಟವಿದೆ ಎಂದು ಹೊರಗಡೆ ಧ್ವನಿವರ್ಧಕ ಪಸರಿಸುತ್ತಿತ್ತು. ಆಗ ತಾನೇ ಮುಂಜಾನೆ ಚಿಲಿಪಿಲಿ ಪ್ರಾರಂಭವಾಗಿತ್ತು. ಇಂದು ಮೇಲದಾಟವಿದೆ ಎಂದು ಹೊರಗಡೆ ಧ್ವನಿವರ್ಧಕದಲ್ಲಿ ಪಸರಿಸುತ್ತಿತ್ತು. ಕೇಳಿದ ಕಿವಿಗಳೆಲ್ಲ ಏನೋ ಸಂಚಲನವಾಗುತ್ತಿತ್ತು ಮೈಯಲ್ಲಿ. ಕೇಳಿದ ಕಿವಿಗಳಿಗೆಲ್ಲ ಏನೋ ಸಂಚಲನವಾಗುತ್ತಿತ್ತು ಮೈಯಲ್ಲಿ. ಊಟ ಮುಗಿಸಿ ಸ್ನೇಹಿತರೊಂದಿಗೆ ಹೋಗೋದೇ ಯಕ್ಷಗಾನ ಟೆಂಟಿನ ಹಾದಿಯಲಿ. ಊಟ ಮುಗಿಸಿ ಸ್ನೇಹಿತರೊಂದಿಗೆ ಹೋಗೋದೇ ಯಕ್ಷಗಾನದ ಟೆಂಟಿನ ಹಾದಿಯಲಿ. ಮೈದಾನದಲ್ಲಿ ಹಾಕಿದ ಅದ್ಭುತ ರಂಗ್ ಅದ್ಭುತ ಯಕ್ಷರಂಗದ ಟೆಂಟು. ಮೈದಾನದಲ್ಲಿ ಹಾಕಿದ ಅದ್ಭುತ ಯಕ್ಷರಂಗದ ಟೆಂಟು. ಇಡೀ ಯಕ್ಷಸ್ಥಳ ಜಗಮಗಿಸುತ್ತಿತ್ತು ಬಣ್ಣ ಬಣ್ಣದ ಕರೆಂಟು. ಮೈದಾನದಲ್ಲಿ ಹಾಕಿದ ಅದ್ಭುತ ಯಕ್ಷ ಯಕ್ಷರಂಗದ ಟೆಂಟು. ಇಡೀ ಯಕ್ಷಸ್ಥಳ ಜಗಮಗಿಸುತ್ತಿತ್ತು ಬಣ್ಣ ಬಣ್ಣದ ಕರೆಂಟು. ಟಿಕೆಟು ಪಡೆದು ಒಳಗೆ ತಿನ್ನಲು ಅಲ್ಲೇ ಇದ್ದ ಬಜ್ಜಿ ಶೇಂಗಾವ ಪಡೆದು. ಟಿಕೆಟು ಪಡೆದು ಒಳಗಡೆ ತಿನ್ನಲು ಅಲ್ಲೇ ಇದ್ದ ಬಜ್ಜಿ ಶೇಂಗಾವ ಪಡೆದು. ಇನ್ನು ಯಕ್ಷಗಾನ ಪ್ರಾರಂಭವಾಗಿಲ್ಲ ಎಂದು ಟೆಂಟಿನ ಸುತ್ತ ಸುತ್ತು ಹೊಡೆದು. ಟಿಕೆಟು ಪಡೆದು ಒಳಗಡೆ ತಿನ್ನಲು ಅಲ್ಲೇ ಇದ್ದ ಬಜ್ಜಿ ಶೇಂಗಾವ ಪಡೆದು. ಇನ್ನು ಯಕ್ಷಗಾನ ಪ್ರಾರಂಭವಾಗಿಲ್ಲ ಎಂದು ಟೆಂಟಿನ ಸುತ್ತ ಸುತ್ತು ಹೊಡೆದು. ಇನ್ನೇನು ಪ್ರಾರಂಭವಾಗುವ ಸಮಯ ಟೆಂಟಿನ ಒಳಗಡೆ ಕುಳಿತು. ಇನ್ನೇನು ಪ್ರಾರಂಭವಾಗುವ ಸಮಯ ಟೆಂಟಿನ ಒಳಗಡೆ ಕುಳಿತು. ಏನೋ ಹೃದಯ ತುಂಬಿದ ಖುಷಿ ಯಾವಾಗ ಪ್ರಾರಂಭವಾದೀತು. ಏನೋ ಹೃದಯ ತುಂಬಿದ ಖುಷಿ ಯಾವಾಗ ಪ್ರಾರಂಭವಾದೀತು. ಯಕ್ಷ ವೇದಿಕೆಯ ಹಿಂದುಗಡೆ ಪ್ರಥಮ ಪೂಜ್ಯ ಗಣಪತಿಯ ಪೂಜೆ ಪ್ರಾರಂಭವಾಗಿತ್ತು. ಯಕ್ಷ ವೇದಿಕೆಯ ಹಿಂದುಗಡೆ ಪ್ರಥಮ ಪೂಜ್ಯ ಗಣಪತಿಯ ಪೂಜೆ ಪ್ರಾರಂಭವಾಗಿತ್ತು. ಮಂಗಳಮೂರ್ತಿಯ ಪೂಜೆಯೊಂದಿಗೆ ಆಯಾ ವೇಷಭೂಷಣಗಳ ತಯಾರಿ ನಡೆದಿತ್ತು.
ಯಕ್ಷ ವೇದಿಕೆಯ ಹಿಂದುಗಡೆ ಪ್ರಥಮ ಪೂಜ್ಯ ಗಣಪತಿಯ ಪೂಜೆ ಪ್ರಾರಂಭವಾಗಿತ್ತು. ಮಂಗಳಮೂರ್ತಿಯ ಪೂಜೆಯೊಂದಿಗೆ ಆಯಾ ವೇಷಭೂಷಣಗಳ ತಯಾರಿ ನಡೆದಿತ್ತು. ನಮ್ಮೆಲ್ಲ ನಮ್ಮೆಲ್ಲರ ಕಣ್ಣು ಯಕ್ಷ ವೇದಿಕೆಯ ಮೇಲೆ ನೆಟ್ಟಿತ್ತು. ನಮ್ಮೆಲ್ಲರ ಕಣ್ಣು ಯಕ್ಷ ವೇದಿಕೆಯ ಮೇಲೆ ನೆಟ್ಟಿತ್ತು. ಇನ್ನೇನು ಚಂಡೆ ಚಂಡೆ ಮದ್ದಳೆ ತಾಳಗಳ ವಾದಕರು ಬಂದು ಯಕ್ಷ ವೇದಿಕೆಯ ಮೇಲಿದ್ದು. ಇನ್ನೇನು ಚಂಡೆ ಮದ್ದಳೆ ತಾಳಗಳ ವಾದಕರು ಬಂದು ಯಕ್ಷ ವೇದಿಕೆಯ ಮೇಲಿದ್ದು. ಭಾಗವತರು ಬಂದಾಗ ಅವರ ಕಂಚಿನ ಕಂಠದಲ್ಲಿ ಯಕ್ಷರಂಗವು ಕಂಗೊಳಿಸುತ್ತಿತ್ತು. ಭಾಗವತರು ಬಂದಾಗ ಅವರ ಕಂಚಿನ ಕಂಠದಲ್ಲಿ ಯಕ್ಷರಂಗವು ಕಂಗೊಳಿಸುತ್ತಿತ್ತು. ಆ ಮೋಹಕ ಧ್ವನಿಗೆ ಅಲ್ಲಿದ್ದ ಪ್ರೇಕ್ಷಕರು ಪ್ರೇಕ್ಷಕರ ಮೂಕ ವಿಸ್ಮಿತಗೊಳಿಸಿತ್ತು. ಆ ಮೋಹಕ ಧ್ವನಿ ಅಲ್ಲಿದ್ದ ಪ್ರೇಕ್ಷಕರ ಮೂಕ ವಿಸ್ಮಿತಗೊಳಿಸಿತ್ತು. ಇನ್ನೇನು ಭಾಗವತರ ತಾಳಕ್ಕೆ ತಕ್ಕಂತೆ ಕುಣಿಯುವ ಕೋಡಂಗಿ ಕುಣಿತ. ಇನ್ನೇನು ಭಾಗವತರ ತಾಳಕ್ಕೆ ತಕ್ಕಂತೆ ಕುಣಿಯುವ ಕೋಡಂಗಿ ಕುಣಿತ. ನೋಡಲು ಏನು ಚಂದವೋ ಕಣ್ಣುಗಳಿಗೆ, ಕುಣಿಯುತ್ತಿದ್ದರು ತಕತೈ ತಕತೈ. ಇನ್ನೇನು ಭಾಗವತರ ತಾಳಕ್ಕೆ ತಕ್ಕಂತೆ ಕುಣಿಯುವ ಕೋಡಂಗಿ ಕುಣಿತ. ನೋಡಲು ಏನು ಚಂದವೋ ಕಣ್ಣುಗಳಿಗೆ, ಕುಣಿಯುತ್ತಿದ್ದರು ತಕತೈ ತಕತೈ. ನಮ್ಮೆಲ್ಲರ ಶಿಳ್ಳೆ ಆಗಲೇ ಹೊಡೆದಾಗಿತ್ತು. ನಮ್ಮರ ನಮ್ಮೆಲ್ಲರ ಶಿಳ್ಳೆ ಆಗಲೇ ಹೊಡೆದಾಗಿತ್ತು. ಹಿಂದುಗಡೆ ಕೆಲವರು ಬರಲಿರುವ ಪಾತ್ರಗಳ ಚರ್ಚೆಯೂ ನಡೆಯುತ್ತಿತ್ತು. ನಮ್ಮೆಲ್ಲರ ಶಿಳ್ಳೆ ಆಗಲೇ ಹೊಡೆದಾಗಿತ್ತು. ಹಿಂದುಗಡೆ ಕೆಲವರು ಬರಲಿರುವ ಪಾತ್ರಗಳ ಚರ್ಚೆಯೂ ನಡೆಯುತ್ತಿತ್ತು. ಪ್ರಾರಂಭವಾಗಿತ್ತು ಕಥಾಹಂದರ. ಪ್ರಾರಂಭವಾಗಿತ್ತು ಕಥಾಹಂದರ. ಭಾಗ ಭಾಗವತಿಕೆಯ ಆರ್ಭಟದ ಎತ್ತರ. ಭಾಗವತಿಕೆಯ ಆರ್ಭಟದ ಎತ್ತರ. ಚಂಡೆ ಮದ್ದಲೆ ತಾಳ ತಾಳ ತಾಳಗಳ ವಾದ್ಯಗಳು ಮೇಳೈಸುತ್ತಿದ್ದವು ಈ ಮೇಳದಾಟದಲ್ಲಿ. ಚಂಡೆ ಮದ್ದಳೆ ತಾಳದ ವಾದ್ಯಗಳು ಮೇಳೈಸುತ್ತಿದ್ದವು ಈ ಮೇಳದಾಟದಲ್ಲಿ. ಮುಮ್ಮೇಳ ಹಿಮ್ಮೇಳಗಳ ಆಟದಲ್ಲಿ ನಾವೆಲ್ಲ ಯಾವಾಗೋ ಕಳೆದು ಹೋಗಿದ್ದೆವು ನೋಡು ನೋಡುತ್ತಲೇ. ಚಂಡೆ ಮದ್ದಳೆ ತಾಳದ ವಾದ್ಯಗಳು ಮೇಳೈಸುತ್ತಿದ್ದವು ಈ ಮೇಳದಾಟದಲ್ಲಿ. ಮುಮ್ಮೇಳ ಹಿಮ್ಮೇಳಗಳ ಆಟದಲ್ಲಿ ನಾವೆಲ್ಲ ಯಾವಾಗೋ ಕಳೆದು ಹೋಗಿದ್ದೆವು ನೋಡು ನೋಡುತ್ತಲೇ. ಪಾತ್ರಗಳು ಬಂದು ಆರ್ಭಟಿಸಿ ನಡೆಸುತ್ತಿದ್ದವು. ಪಾತ್ರಗಳು ಬಂದು ಆರ್ಭಟಿಸಿ ನಡೆಸುತ್ತಿದ್ದವು. ಭಾಗವತರ ಸುಶ್ರಾವ್ಯ ಗಾನಕ್ಕೆ ತಕ್ಕಂತೆ ಪಾತ್ರಗಳು ಕುಣಿಯುತ್ತಿದ್ದವು. ಪಾತ್ರಗಳು ಬಂದು ಆರ್ಭಟಿಸಿ ನಡೆಸುತ್ತಿದ್ದವು. ಭಾಗವತರ ಗಾನಕ್ಕೆ ತಕ್ಕಂತೆ ಪಾತ್ರಗಳು ಕುಣಿಯುತ್ತಿದ್ದವು. ಯಕ್ಷಗಾನದ ಕುಣಿತಗಳು ನೋಡಲೇ ಹಬ್ಬ ಎನಿಸುತ್ತಿದ್ದವು. ಯಕ್ಷಗಾನದ ಕುಣಿತಗಳು ನೋಡಲೇ ಹಬ್ಬ ಎನಿಸುವಂತಿದ್ದವು. ಹಾಕಿದ ಭವ್ಯ ವೇಷಭೂಷಣಗಳು ಕುಣಿತಕ್ಕೆ ತಕ್ಕಂತೆ ನಡೆಸುತ್ತಿದ್ದವು. ಹಾಕಿದ್ದ ಭವ್ಯ ವೇಷಭೂಷಣಗಳು ಕುಣಿತಕ್ಕೆ ತಕ್ಕಂತೆ ನಡೆಸುತ್ತಿದ್ದವು. ಯಕ್ಷ ವೇದಿಕೆಯಲ್ಲಿ ಕುಣಿದು ಕುಪ್ಪಳಿಸಿ, ಯಕ್ಷ ವೇದಿಕೆಯಲ್ಲಿ ಕುಣಿದು ಕುಪ್ಪಳಿಸಿ ನೋಡಿದ ಪ್ರೇಕ್ಷಕರ ಹೃದಯವು ಹುಚ್ಚೆದ್ದು ಕುಣಿಯುತ್ತಿತ್ತು ಸಂತೋಷದ ಕಡಲಲ್ಲಿ. ನೋಡಿದ ಪ್ರೇಕ್ಷಕರ ಹೃದಯವು ಹುಚ್ಚೆದ್ದು ಕುಣಿಯುತ್ತಿತ್ತು ಸಂತೋಷದ ಕಡಲಲ್ಲಿ. ಒಬ್ಬರನ್ನು ಮೀರಿಸಿ ಮತ್ತೊಬ್ಬರು ಮಾತಾಡುವ ಆ ಕ್ಷಣಗಳು, ಒಬ್ಬರನ್ನು ಮೀರಿಸಿ ಮತ್ತೊಬ್ಬರು ಮಾತಾಡುವ ಆ ಕ್ಷಣಗಳು, ಆಧುನಿಕತೆಯ ಸ್ಪರ್ಶ ಜೊತೆಗೆ ನವರಸಗಳ ಮಾತುಗಳು. ಒಬ್ಬರನ್ನು ಮೀರಿಸಿ ಮತ್ತೊಬ್ಬರು ಮಾತಾಡುವ ಆ ಕ್ಷಣಗಳು, ಆಧುನಿಕತೆ ಆಧುನಿಕತೆಯ ಸ್ಪರ್ಶ ಜೊತೆಗೆ ನವರಸಗಳ ಮಾತುಗಳು.
ರಾಜನ ರಾಜನ ಪಾತ್ರದ ಗಾಂಭೀರ್ಯ ನಮ್ಮ ಮೈಮೆರೆಸಿದರೆ, ರಾಜನ ಪಾತ್ರದ ಗಾಂಭೀರ್ಯ ನಮ್ಮ ಮೈಮೆರೆಸಿದರೆ, ಹಾಸ್ಯ ಪಾತ್ರ ಕಚುಕುಲಿ ಕಚುಕುಲಿಯ ನಟನೆ ನಾವೆಲ್ಲ ಬಿದ್ದು ಬಿದ್ದು ನಗುವವರೆಗೂ. ರಾಜನ ಪಾತ್ರದ ಗಾಂಭೀರ್ಯ ನಮ್ಮ ಮೈಮರೆಸಿದರೆ, ಹಾಸ್ಯ ಪಾತ್ರದ ಕಚುಕುಲಿಯ ನಟನೆ ನಾವೆಲ್ಲ ಬಿದ್ದು ಬಿದ್ದು ನಗುವವರೆಗೂ. ಗಂಡೆ ಹೆಣ್ಣಾಗಿ ಥಳುಕು ಬಳುಕಿ ನಟಿಸುವ ಸ್ತ್ರೀ ಪಾತ್ರದ ವೈಯಾರ ಯಾವ ನಾಯಕಿಗೂ ಕಡಿಮೆ ಇಲ್ಲದೆ. ಗಂಡೆ ಹೆಣ್ಣಾಗಿ ಹೆಣ್ಣಾಗಿ ನಟಿಸುವ ಸ್ತ್ರೀ ಪಾತ್ರದ ವೈಯಾರ ಯಾವ ನಾಯಕಿಗೂ ಕಡಿಮೆ ಇಲ್ಲದೆ. ಯಕ್ಷಗಾನ ಕಲೆಯ ನಿಜವಾದ ರಸದೌತಣ ನಮಗೆಲ್ಲಿ ಸಿಗುತ್ತಿತ್ತು? ಗಂಡೆ ಹೆಣ್ಣಾಗಿ ಥಳುಕು ಬಳಕೆಯಾಗಿ ನಟಿಸು ನಟಿಸುವ ಸ್ತ್ರೀ ಪಾತ್ರದ ವೈಯಾರ ಯಾವ ನಾಯಕಿಗೂ ಕಡಿಮೆ ಇಲ್ಲದೆ. ಯಕ್ಷಗಾನ ಕಲೆಯ ನಿಜವಾದ ರಸದೌತಣ ನಮಗೆಲ್ಲಿ ಸಿಗುತ್ತಿತ್ತು? ಯಕ್ಷರಂಗದಲ್ಲಿರುವುದು ತೆಂಕುತಿಟ್ಟು ಬಡಗತಿಟ್ಟು ಯಕ್ಷಶೈಲಿಗಳು. ಯಕ್ಷರಂಗದಲ್ಲಿರುವುದು ತೆಂಕುತಿಟ್ಟು ಬಡಗತಿಟ್ಟು ಯಕ್ಷಶೈಲಿಗಳು. ಮರೆಯಲಾಗದ ಕಾಳಿಂಗನಾವುಡರ ಕಂಚಿನ ಕಂಠ, ಮರೆಯಲಾಗದ ಕಾಳಿಂಗನಾವುಡರ ಕಂಚಿನ ಕಂಠ, ಸುಬ್ರಹ್ಮಣ್ಯ ಧಾರೇಶ್ವರರ ಕೋಗಿಲೆಯ ಕಂಠದ ಭಾಗವತಿಕೆಗಳು. ಮರೆಯಲಾಗದ ಕಾಳಿಂಗನಾವುಡರ ಕಂಚಿನ ಕಂಠ, ಸುಬ್ರಹ್ಮಣ್ಯ ಧಾರೇಶ್ವರರ ಕೋಗಿಲೆಯ ಕಂಠದ ಭಾಗವತಿಕೆಗಳು. ಯಕ್ಷರಂಗದಲ್ಲಿ ಮೊದಲ ರಾಷ್ಟ್ರ ಪ್ರಶಸ್ತಿಯ ಗರಿ ಕೆರೆಮನೆ ಶಂಭು ಹೆಗಡೆಯವರದಾದರೆ, ಯಕ್ಷರಂಗದಲ್ಲಿ ಮೊದಲ ರಾಷ್ಟ್ರ ಪ್ರಶಸ್ತಿಯ ಗರಿ ಕೆರೆಮನೆ ಶಂಭು ಹೆಗಡೆಯವರದಾದರೆ, ಯಕ್ಷರಂಗದ ಪದ್ಮಶ್ರೀ ಚಿಟ್ಟಾಣಿ ರಾಮಚಂದ್ರ ಹೆಗಡೆಯವರ ವೈಭವದ ನಾವು ನೆನಪಿಸಿಕೊಂಡರೆ, ಯಕ್ಷರಂಗದ ಮೊದಲ ರಾಷ್ಟ್ರ ಪ್ರಶಸ್ತಿಯ ಗರಿ ಕೆರೆಮನೆ ಶಂಭು ಹೆಗಡೆಯವರದಾದರೆ, ಯಕ್ಷರಂಗದ ಪದ್ಮಶ್ರೀ ಚಿಟ್ಟಾಣಿ ರಾಮಚಂದ್ರ ಹೆಗಡೆಯವರ ವೈಭವ ನಾವು ನೆನೆಸಿ ನೆನಪಿಸಿಕೊಂಡರೆ, ಇಂದಿನ ಮೊಬೈಲ್ ಕ್ರಿಕೆಟ್ನ ಆಧುನಿಕ ಮನರಂಜನೆಯಲ್ಲಿ ಇಂದಿನ ಮೊಬೈಲ್ ಕ್ರಿಕೆಟ್ನ ಆಧುನಿಕ ಮನರಂಜನೆಯಲ್ಲಿ ಯಕ್ಷಗಾನದ ಈ ಅದ್ಭುತ ಕಲೆ ಆಸಕ್ತಿ ಬರಬರುತ್ತೆ ಕಡಿಮೆಯಾಗುತ್ತಲೇ. ಇಂದು ಮೊಬೈಲ್ ಕ್ರಿಕೆಟ್ನ ಆಧುನಿಕ ಮನರಂಜನೆಯಲ್ಲಿ ಯಕ್ಷಗಾನದ ಯಕ್ಷಗಾನದ ಈ ಅದ್ಭುತ ಕಲೆಯ ಆಸಕ್ತಿ ಬರುಬರುತ್ತಾ ಕಡಿಮೆಯಾಗುತ್ತಲೇ. ಮುಂದಿನ ಪೀಳಿಗೆಯು ನೋಡಿ ಆನಂದಿಸಬೇಕು ಈ ಯಕ್ಷಗಾನದ ಕದನದ ವೇದಿಕೆ. ಮುಂದಿನ ಪೀಳಿಗೆಯು ನೋಡಿ ಆನಂದಿಸಬೇಕು ಈ ಯಕ್ಷ ಕದನದ ವೇದಿಕೆ. ಗೆಜ್ಜೆ ಕಟ್ಟಿ ಕಿರೀಟವಿಟ್ಟು ವೇಷಭೂಷು ವೇಷಭೂಷಣದಲ್ಲಿ ಪಾತ್ರವೇ ತಾನಾಗಿ ನಟಿ ನರ್ತಿಸಿ ನಟಿಸುವ ಈ ಯಕ್ಷಗಾನದ ಪಾತ್ರಗಳಿಗೆ ಯಕ್ಷಗಾನವೇ ಸರಿಸಾಟಿ. ಗೆಜ್ಜೆ ಕಟ್ಟಿ ಕಿರೀಟವಿಟ್ಟು ವೇಷಭೂಷಣದಲ್ಲಿ ಪಾತ್ರವೇ ತಾನಾಗಿ ನರ್ತಿಸಿ ನಟಿಸುವ ಈ ಯಕ್ಷಗಾನದ ಪಾತ್ರಗಳಿಗೆ ಯಕ್ಷಗಾನವೇ ಸರಿಸಾಟಿ. ಈ ಕವನದೊಂದಿಗೆ ಕರುನಾಡಿನ ಯಕ್ಷಗಾನದ ವೈಭವದ ಪುಟಗಳ ನೆನಪನ್ನು ಮೀಟಿ. ಈ ಕವನದೊಂದಿಗೆ ಕರುನಾಡಿನ ಗಂಡು ಮೆಟ್ಟಿದ ಕಲೆ ಯಕ್ಷರಂಗದ ವೈಭವದ ಪುಟಗಳ ನೆನಪನ್ನು ಒಮ್ಮೆ ಮೀಟಿ. ಯಕ್ಷಲೋಕದ ವೈಭವ. ಈ ನನ್ನ ಕವನ ವಾಚನವನ್ನು ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆ ವಂದನೆಗಳು, ನಮಸ್ಕಾರ.